ಏನಿದು ಆನ್ಲೈನ್ ಸ್ಕ್ಯಾಮು, ಫೇಸ್ಬುಕ್ಕಲ್ಲೂ ಸ್ಕ್ಯಾಮ್ ಮಾಡ್ತಾ ಇದ್ದಾರಾ, ಇನ್ಸ್ಟಾಗ್ರಾಮು ಆನ್ಲೈನ್ ಸ್ಕ್ಯಾಮ್ ಎಲ್ಲ ಯಾವ ಥರ ನಡೆಯುತ್ತೆ, ಸೊ ಅವರಿಂದ ನಾವು ಯಾವ ಥರ ಹುಷಾರಾಗಿರ್ಬೇಕು ಅಂತ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಗೊತ್ತಾಗಬೇಕು ಅಂತಂದ್ರೆ ನನ್ನ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಕಂಪ್ಲೀಟಾಗಿ ಇನ್ಫಾರ್ಮೇಶನ್ ಸಿಗುತ್ತೆ. ಸ್ಕ್ಯಾಮರ್ಸ್ ಯಾವ ಥರ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ, ಯಾವ ಥರ ಪ್ಲಾನ್ ಮಾಡ್ತಾ ಇದ್ದಾರೆ, ಸೊ ಅದ್ರ ಬಗ್ಗೆ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಸೊ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂತಂದ್ರೆ ನನ್ನ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡೋದನ್ನ ದಯವಿಟ್ಟು ಮರೆಯಕ್ಕೆ ಹೋಗ್ಬೇಡಿ.
Hey everyone, welcome back to my YouTube channel. ನನ್ನ ಹೆಸರು ಮಮತಾ ಅಂತ, Mamatha vlogs ಅಂತ ಯೂಟ್ಯೂಬ್ ಚಾನಲ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ವೀಡಿಯೋ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರೆಯೋಕೆ ಹೋಗ್ಬೇಡಿ. ಹಾಗೆ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ. ನೀವು ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಾನು ಏನು ಇನ್ಫಾರ್ಮೇಷನ್ ತೊಗೊಂಬಂದಿದ್ದೀನಿ, ಯಾವುದ್ರ ಬಗ್ಗೆ ಶೇರ್ ಮಾಡಿದ್ದೀನಿ ಅಂತ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ, I hope ಈ ವಿಡಿಯೋ ಎಲ್ಲರಿಗೂ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರುತ್ತೆ.
ಇವಾಗ ಏನಾಗ್ಬಿಟ್ಟಿದೆ ಅಂತಂದ್ರೆ ಸ್ಕ್ಯಾಮರ್ಸ್ ಎಲ್ಲ ಸೋಶಿಯಲ್ ಮೀಡಿಯಾಗಳನ್ನ ಯೂಸ್ ಮಾಡ್ಕೊಂಡು ಸ್ಕ್ಯಾಮ್ ಮಾಡೋದನ್ನ ಜಾಸ್ತಿ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಏನ್ ಮಾಡ್ತಾರೆ ಅಂತಂದ್ರೆ ಇವಾಗ ನನಗೆ ಅಂತಲ್ಲ, ಎಲ್ಲಾ ಮನುಷ್ಯರಿಗೂ ದುಡ್ಡು ಅಂದ್ರೆ ತುಂಬಾ ಆಸೆ ಇರುತ್ತೆ. ಸೊ ಅವ್ರೇನ್ ಮಾಡ್ತಾರೆ, ಸುಮ್ನೆ ಒಂದು ಪಬ್ಲಿಸಿಟಿಗೋಸ್ಕರ ಸೊ ಇವರು ದುಡ್ಡು ಕೊಡ್ತಾ ಇದ್ದಾರೆ, ಇವ್ರಿಗೆ ಮೆಸೇಜ್ ಮಾಡಿದ್ರೆ ದುಡ್ಡು ಕೊಡ್ತಾ ಇದ್ದಾರೆ, ಸೊ ಇಷ್ಟು ದುಡ್ಡು ಕೊಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದು ರೀಲ್ಸ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಒಂದೇನೋ ಒಂದು ಪಾಂಪ್ಲೆಟ್ಸ್ ತರ ಏನೋ ಒಂದು ಮಾಡ್ಬಿಟ್ಟು ಅಪ್ಲೋಡ್ ಮಾಡ್ತಾರೆ. ಸೊ ಅಲ್ಲಿ ಜನ ಎಲ್ಲ ಏನ್ ಮಾಡ್ತಾರೆ, ಸೊ ಅದನ್ನೆಲ್ಲ ನೋಡ್ಬಿಟ್ಟು ಇವರಿಗೆಲ್ಲ ಮೆಸೇಜ್ ಮಾಡಿದ್ರೆ ನಮ್ಗೆ ದುಡ್ಡು ಬರುತ್ತೆ, ನೋಡೋಣ ಏನಿದು ಅಂತ ಹೇಳ್ಬಿಟ್ಟು ಎಲ್ಲರೂ ಮೆಸೇಜ್ ಮಾಡ್ತಾರೆ. ಸೊ ಅಲ್ಲಿ ಮೆಸೇಜ್ ಮಾಡಿದಾಗ ಅವ್ರೇನ್ ಮಾಡ್ತಾರೆ, ಅವ್ರದ್ದು ಪರ್ಸನಲ್ ವಾಟ್ಸಪ್ ನಂಬರ್ ಆಗಿರ್ಬೋದು, ಇಲ್ಲ ಟೆಲಿಗ್ರಾಮ್ ID ಆ ಥರದ್ದು ಏನೋ ಒಂದು ಕೊಟ್ಬಿಟ್ಟು ನೀವು ಅಲ್ಲಿ ಬನ್ನಿ ಮಾತಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ನಿಮ್ಗೆ ಹೋಗೋದಕ್ಕೆ ಹೇಳ್ತಾರೆ. ಸೊ ಇದೆಲ್ಲ ನಡೀತಾ ಇರೋದು ಆಲ್ಮೋಸ್ಟ್ ಆಲ್ ಆನ್ಲೈನ್ ಅಲ್ಲೇ ನಡೀತಾ ಇದೆ. ಸೊ ಫೇಮಸ್ ಆಗಿರುವಂತ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ಕೊಳ್ತಾ ಇದಾರೆ, ಫೇಸ್ಬುಕ್ ಯೂಸ್ ಮಾಡ್ಕೊಳ್ತಾ ಇದಾರೆ, ಥ್ರೆಡ್ಸ್ ಅಂತ ಆಪ್ ಇದೆ ಅದನ್ನ ಯೂಸ್ ಮಾಡ್ಕೊಳ್ತಾ ಇದಾರೆ. ಸೊ ಆಮೇಲೆ ಸಮ್ಟೈಮ್ಸ್ ಯೂಟ್ಯೂಬ್ ಅಲ್ಲೂ ಕೂಡ ಕೆಲವರು ಚೀಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಇಲ್ಲಿ ಸ್ವಲ್ಪ ಯೂಟ್ಯೂಬ್ ಅಲ್ಲಿ ಸ್ವಲ್ಪ ಕಡಿಮೆ ಅಂತಾನೆ ಹೇಳ್ಬೋದು. ಸೊ ನೀವ್ ಯಾರ ಜೊತೆ ಆದ್ರೂ ಮಾತಾಡ್ಬೇಕು, ಡಿಸ್ಕಸ್ ಮಾಡ್ಬೇಕು, ಈ ತರದೆಲ್ಲ ನಡೀತಾ ಇದೆ ಅಂತಂದ್ರೆ ನೀವು ಯೋಚನೆ ಮಾಡ್ಬೇಕಾಗಿರುತ್ತೆ. ಸೊ ಆನ್ಲೈನ್ ಅಂತಲ್ಲ, ಆಫ್ಲೈನ್ ಅಲ್ಲೂ ಕೂಡ ತುಂಬಾನೇ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಕೆಲವರು ಚೀಟಿ ವ್ಯವಹಾರ ಮಾಡ್ತಿರ್ತಾರೆ, ಚೀಟಿ ಹಾಕ್ಸ್ಕೊಳ್ತಾರೆ, ಆ ದುಡ್ಡನ್ನ ಎತ್ಕೊಂಡು ಹೋಗ್ತಾರೆ. ಇನ್ನ ಕೆಲವರು ಬ್ಯಾಂಕ್ ಅಲ್ಲಿ ನೀವು ಎಷ್ಟು 5,000 ಕೊಟ್ರೆ ನಿಮ್ಗೆ 10,000 ಕೊಡ್ತೀವಿ, ನಿಮ್ಗೆ ಅಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ಕೊಡ್ತೀವಿ, ಇಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಫ್ಲೈನ್ ಸ್ಕ್ಯಾಮ್ಗಳನ್ನು ತುಂಬಾ ಇದೆ. ಬಟ್ ನಾನು ಆಫ್ಲೈನ್ ಸ್ಕ್ಯಾಮ್ಗಳ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ಸೊ ಆನ್ಲೈನ್ ಸ್ಕ್ಯಾಮ್ಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇಂಥದ್ರಿಂದ ನೀವು ಸ್ವಲ್ಪ ಹುಷಾರಾಗಿರ್ಬೇಕು.
ಸೊ ಈ ತರದ್ರೆಲ್ಲ ಇನ್ವೆಸ್ಟ್ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ತರದೆಲ್ಲಾನು ತುಂಬಾ ಜನ ಅಲರ್ಟ್ ಮೆಸೇಜ್ ಮಾಡಿರ್ತಾರೆ. ಬಟ್ ಆದ್ರೂ ಟೈಮ್ಸ್ ದುಡ್ಡಿನ ಮೇಲಿನ ಆಸೆ ವ್ಯಾಮೋಹದಿಂದ ತುಂಬಾ ಜನ ಮೋಸ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಅವರು ಏನು ವಾಟ್ಸಪ್ ನಂಬರು ಇಲ್ಲ ಅಂತಂದ್ರೆ ಫೇಸ್ಬುಕ್, ಸಾರಿ, ಟೆಲಿಗ್ರಾಮ್ದ ID ಏನೋ ಒಂದು ಕೊಡ್ತಾರೆ. ಸೊ ಅಲ್ಲಿ ಚಾಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ಅವಾಗ ಹೇಳ್ತಾರೆ ಅವರು, ನೀವು ಇಷ್ಟು ಒಂದು 10,000, 20,000 ಈ ತರ ಇನ್ವೆಸ್ಟ್ ಮಾಡಿದ್ರೆ ನಾವು ನಿಮ್ಗೆ ಇಷ್ಟು, ಒಂದು 10,000 ಮಾಡಿದ್ರೆ ನಿಮ್ಗೆ ಒಂದು 50,000 ಕೊಡ್ತೀವಿ, 1 ಲಕ್ಷ ಕೊಡ್ತೀವಿ, ಆ ತರ ಆಸೆ ಹುಟ್ಟಿಸಿ ನಿಮ್ ಮೈಂಡ್ನ ಫುಲ್ ಕಂಪ್ಲೀಟ್ ಆಗಿ ಅವ್ರು ಕಂಟ್ರೋಲ್ಗೆ ತಗೊಳ್ತಾರೆ. ಯಾಕಂತಂದ್ರೆ ನೀವು ಇಲ್ಲಿ ಹೋಗದೆ ಇಲ್ಲಿ ದುಡ್ಡು ಬರುತ್ತೆ ಅನ್ನೋ ಒಂದು ಆಸೆಯಿಂದ ನೀವು ಹೋಗಿರ್ತೀರ. ಸೊ ಅವರು ಏನು ನಿಮ್ಗೆ ದುಡ್ಡನ್ನೇ ಒಂದು ಬಂಡವಾಳವಾಗಿ ಇಟ್ಕೊಂಡು ನಿಮ್ಮನ್ನ ಅದ್ರ ಕಡೆನೆ ದುಡ್ಡಿನ ಮೇಲೆ ಆಸೆ ತೋರ್ಸೋದು, ಆಮೇಲೆ ಸುಮ್ನೆ ಸಮ್ ಫೇಕ್ ಫೋಟೋಸ್ ಕಳ್ಸೋದು, ಸುಮ್ನೆ ಫೇಕ್ ಟ್ರಾನ್ಸ್ಫರ್ ಯಾರಿಗೋ ಯಾರೋ ಮಾಡಿರೋದನ್ನ ಸ್ಕ್ರೀನ್ ಶಾಟ್ ತೆಗೆದು ಕಳ್ಸೋದು, ನೋಡಿ ನಾನು ಇವ್ರಿಗೆ ಇಷ್ಟು ಅಮೌಂಟ್ ಟ್ರಾನ್ಸ್ಫರ್ ಮಾಡಿದ್ದೀನಿ, ಸೊ ನಾನು ಇವ್ರಿಗೆ ಈ ತರ ಗಿಫ್ಟ್ ಕೊಟ್ಟಿದ್ದೀನಿ, ನನ್ನ ಹತ್ರ ನಾನು ಅವ್ರಿಗೆ ಇಷ್ಟು ಅಮೌಂಟ್ ಕೊಟ್ಟಿದ್ದೀನಿ, ಅದರಲ್ಲಿ ಮನೆ ಪರ್ಚೇಸ್ ಮಾಡಿದ್ದಾರೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಈ ತರ ತುಂಬಾನೇ ಸ್ಕ್ಯಾಮ್ಗಳು ಮಾಡೋದಕ್ಕೆ ಒಂದಿಷ್ಟು ಫೇಕ್ ಫೋಟೋಸ್ನೆಲ್ಲ ಇಟ್ಕೊಂಡು ಆಮೇಲೆ ನಿಮ್ಗೆ ಇನ್ವೆಸ್ಟ್ ಮಾಡಿ, ನೀವು ಒಂದು 10,000 ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಒಂದು 40,000, 50,000 ಬರುತ್ತೆ, ಡಬಲ್ ತ್ರಿಬಲ್ ಅಷ್ಟು ಬರುತ್ತೆ ನಿಮ್ಗೆ, ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳ್ಬಿಟ್ಟು ನಿಮ್ಗೆ ಇಂಟ್ರೆಸ್ಟ್ ಬರೋ ತರ ಮಾಡ್ತಾರೆ. ಸೊ ಕೆಲವ್ರು ಏನ್ ಮಾಡ್ತಾರೆ, ನಮ್ಗೆ ಫಸ್ಟೇ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಾ ಇದಾರೆ ಅಂದ್ರೆ ಇದರಲ್ಲಿ ಫೇಕ್ ಇರ್ಬೋದು ಅಂತ ಹೇಳ್ಬಿಟ್ಟು ಕೆಲವರು ಅವ್ರ ನಂಬರ್ ಎಲ್ಲಾನು ಬ್ಲಾಕ್ ಮಾಡ್ಬಿಟ್ಟು ಹೊರಗಡೆ ಬರ್ತಾರೆ ಒಂದ್ ಸ್ವಲ್ಪ ಜನ. ಇನ್ನು ಸ್ವಲ್ಪ ಜನ ಏನ್ ಮಾಡ್ತಾರೆ, ಅಯ್ಯೋ 10,000 ತಾನೇ, 40,000 ಬರುತ್ತಲ್ಲ, ಅದಕ್ಕೆ ಯಾಕೆ ನಾನು ಲಾಸ್ ಮಾಡ್ಕೋಬೇಕು, ನನ್ನ ಹತ್ರ ಇವಾಗ 10,000 ಇದೆ, ಇನ್ವೆಸ್ಟ್ ಮಾಡ್ಬಿಡೋಣ, ಆಮೇಲೆ ಬರುತ್ತೆ ಅಂತ ಹೇಳ್ಬಿಟ್ಟು ಆ ತರಾನು ಇನ್ವೆಸ್ಟ್ ಮಾಡ್ತಾರೆ. ಸೊ ಆ ಅಮೌಂಟು ಮತ್ತೆ ನಿಮ್ಗೆ ರಿಟರ್ನ್ ಬರೋದಿಲ್ಲ. ಸೊ ಅವರು ನೀವು ಇನ್ವೆಸ್ಟ್ ಮಾಡೋವರೆಗೂ ಎಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿ ಅಪ್ರೋಚ್ ಮಾಡ್ತಾರೆ, ತುಂಬಾ ಏನೇನೋ ವಿಡಿಯೋಸ್ ಕಳಿಸ್ತಾರೆ, ಯಾವ್ದಾವ್ದೋ ಇವ್ರು ಈ ತರ ಇಷ್ಟು ಇನ್ವೆಸ್ಟ್ ಮಾಡಿದ್ರು ಇಷ್ಟು ಬಂತು, ಆ ತರ ಡೀಟೇಲ್ಸ್ ಏನೇನೋ ಫೇಕ್ ಆಗಿ ಕ್ರಿಯೇಟ್ ಮಾಡಿರ್ತಾರೆ, ಅದನ್ನೆಲ್ಲಾನು ಕಳಿಸ್ತಾರೆ. ಆಮೇಲೆ ನಿಮ್ಮ ಹತ್ರ ದುಡ್ಡು ತಗೊಂಡು ನಿಮ್ ನಂಬರ್ ಬ್ಲಾಕ್ ಮಾಡಿ ನಿಮ್ಗೆ ಕಾಂಟ್ಯಾಕ್ಟಿಗೆ ಸಿಗದೆ ಇರೋ ತರ ಹೋಗ್ಬಿಡ್ತಾರೆ. ಸೊ ಇದು ಒಂದು ನಡೆಯುತ್ತೆ. ಸೊ ಅದಾದ್ಮೇಲೆ ಈ ತರ ಎಲ್ಲ ನೀವು ಇನ್ವೆಸ್ಟ್ ಮಾಡ್ಬೇಕಾದ್ರೆ ಯಾರಾದ್ರೂ ಫಸ್ಟ್ಗೆ ನೀವು ದುಡ್ಡು ಹಾಕಿ ಆ ನಂತರ ನಾವು ಕೊಡ್ತೀವಿ ಅಂತಂದ್ರೆ ಇದು 100% ಫೇಕ್ ಅಂತಾನೆ ನಾವು ಕನ್ಸಿಡರ್ ಮಾಡ್ಬೇಕು. ಯಾಕಂತಂದ್ರೆ ಇವನ್ ಬ್ಯಾಂಕ್ ಗಳನ್ನೇ ಎಷ್ಟು ದೊಡ್ಡ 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 ಬ್ಯಾಂಕ್ ಗಳನ್ನೇ ಮುಳುಗೋಗ್ತಾ ಇದೆ. ಅಂಥದ್ರಲ್ಲಿ ಯಾರೋ ಗೊತ್ತಿಲ್ಲದೆ ಇರುವಂತ ಒಬ್ಬ ಮನುಷ್ಯ ಬಂದು ಸೋಶಿಯಲ್ ಮೀಡಿಯಾಲಿ ನಿಮ್ದು ಅಮೌಂಟ್ನ ಡಬಲ್ ಮಾಡ್ಕೊಡ್ತೀನಿ, ತ್ರಿಬಲ್ ಮಾಡ್ಕೊಡ್ತೀನಿ ಅಂತಂದ್ರೆ ಅವ್ರನ್ನ ಯಾವ ತರ ನೀವು ನಂಬುತ್ತೀರಾ? ಫಸ್ಟ್ ಆಫ್ ಆಲ್ ಯಾವ ನಂಬಿಕೆ ಮೇಲೆ ಅವ್ರ ಮೇಲೆ ಇನ್ವೆಸ್ಟ್ ಮಾಡ್ತೀರಾ? ಸೊ ನೀವು ಇದು ಹೋಗಿ ಸೈಬರ್ ಕ್ರೈಮ್ ಅಲ್ಲಿ ನೀವು ಕಂಪ್ಲೇಂಟ್ ಮಾಡಿದ್ರು ಅವನೇನೋ ಫೇಕ್ ID create ಮಾಡಿರ್ತಾನೆ, ಫೇಕ್ ಏನೋ ಮಾಡಿರ್ತಾನೆ, ಅದನ್ನೆಲ್ಲ ಕ್ಲೋಸ್ ಮಾಡ್ಕೊಂಡು ಇನ್ನೊಂದ್ ಕಡೆ ಹೋಗ್ತಾನೆ. ಸೊ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿರ್ತಾನೆ, ಇಲ್ಲಾಂದ್ರೆ ರಿಯಲ್ ಅಕೌಂಟ್ ಇದ್ರೂನು ಅವನು ಟ್ರೇಸ್ ಮಾಡಕ್ ಆಗದೆ ಇರೋ ತರ ಎಲ್ಲಾನು ಪ್ಲಾನ್ ಮಾಡ್ಕೊಂಡೆ ಮಾಡ್ತಾರೆ. ಸೊ ನೀವು ಒಂದ್ಸಲ ಮೋಸ ಹೋದ್ಮೇಲೆ ಅದನ್ನ ನೀವು ಮತ್ತೆ ರಿಕವರಿ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ತರದೆಲ್ಲ ಇನ್ವೆಸ್ಟ್ ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡಿ. ಸೊ ಅದಾದ್ಮೇಲೆ ಇನ್ನೊಂದು, ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂತಂದ್ರೆ, ನಾವು ಇವಾಗ ಫೇಸ್ಬುಕ್ ಅಲ್ಲಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀವಿ. ಸೊ ಯೂಟ್ಯೂಬ್ ಅಲ್ಲಿ ಅಷ್ಟೇನಿಲ್ಲ, ನಾನು ನೋಡಿಲ್ಲ. ಇವನ್ ಇನ್ಸ್ಟಾಗ್ರಾಮ್ ಅಲ್ಲಿ ಫಸ್ಟ್ ಬರ್ತಾ ಇತ್ತು. ಏನಂತಂದ್ರೆ ಸುಮ್ಮನೆ ನಮ್ಗೆ ಮೆಸೇಜ್ ಮಾಡ್ತಾ ಇದ್ರು, ಕಮೆಂಟ್ ಮಾಡ್ತಾ ಇದ್ರು. DM ಮಾಡಿದ್ರೆ ನಿಮ್ಗೆ 1,000 ಫಾಲೋವರ್ಸಿಗೆ ಇಷ್ಟು ದುಡ್ಡು ಕೊಟ್ರೆ ಇಷ್ಟು ಫಾಲೋವರ್ಸ್ ಆಗ್ತೀವಿ, ಆಮೇಲೆ ಇನ್ಸ್ಟಾಗ್ರಾಮ್ ಅಲ್ಲಿ ಸಾರಿ ಫೇಸ್ಬುಕ್ ಅಲ್ಲಿ ಇಷ್ಟು ಫಾಲೋವರ್ಸ್ ಆಗ್ತೀವಿ, ಯೂಟ್ಯೂಬ್ ಅಲ್ಲಿ ಇಷ್ಟು ಸಬ್ಸ್ಕ್ರೈಬರ್ಸ್ ಆಗ್ತೀವಿ, ಇಷ್ಟು ದುಡ್ಡು ಕೊಟ್ರೆ ಇಷ್ಟು ಸಬ್ಸ್ಕ್ರೈಬರ್ಸ್, ಇಷ್ಟು ವಾಚಿಂಗ್ ಅವರ್ ಕೊಡ್ತೀವಿ ಅಂತ ಮುಂಚೆ ಇನ್ಸ್ಟಾಗ್ರಾಮ್ ಅಲ್ಲಿ ಬರ್ತಾ ಇತ್ತು. ಬಟ್ ಇವಾಗ ಬರ್ತಾ ಇಲ್ಲ. ನಾನು ತುಂಬಾ ದಿನದಿಂದ ನೋಡಿಲ್ಲ, ಮೇ ಬಿ ನನಗೆ ಬರ್ತಾ ಇಲ್ವೋ ಏನೋ, ಅದು ಇದೆಯೋ ಇಲ್ಲೋ, ಅದು ಸ್ಟಾಪ್ ಮಾಡಿರ್ಬೋದು ಅಂತ ನಾನು ಅನ್ಕೊಳ್ತೀನಿ. ಎಸ್ಪೆಷಲಿ ಫೇಸ್ಬುಕ್ ಅಲ್ಲಿ ನಾವು ವಿಡಿಯೋನ ಅಪ್ಲೋಡ್ ಮಾಡಿದೀವಿ ಅಂತಂದ್ರೆ ಕೆಳಗಡೆ ಕಮೆಂಟ್ ಬಂದ್ಬಿಡುತ್ತೆ. ಏನಂತಂದ್ರೆ ಅವ್ರು ವಾಟ್ಸಪ್ ನಂಬರ್ ಕೊಟ್ಟು ನಮ್ಗೆ ವಾಟ್ಸಪ್ ಮಾಡಿ, ನಾವು ಇಷ್ಟು ಸಬ್ಸ್ಕ್ರೈಬರ್ಸು, ಇಷ್ಟು ವಾಚಿಂಗ್ ಅವರ್ಸ್ ಹಾಕ್ತೀವಿ, ಇಷ್ಟು ಅಮೌಂಟಿಗೆ ವಾಟ್ಸಪ್ ಮಾಡಿ ಅಂತ ಹೇಳ್ಬಿಟ್ಟು ಹಾಕ್ತಾರೆ. ಸೊ ಅವ್ರ ಹತ್ರ ದುಡ್ಡು ಕೊಟ್ಟು ನಮ್ಮ ಚಾನೆಲ್ ನಾವು ಮಾನಿಟರೈಸೇಷನ್ ಮಾಡಿಸ್ಕೊಳ್ಳುವಂತ ಅವಶ್ಯಕತೆ ಆದ್ರೂ ನಮಗೆ ಏನಿದೆ? ಸೊ ನಾವು ಮಾಡುವಂತ ಕಂಟೆಂಟ್ಸ್ ಚೆನ್ನಾಗಿದ್ರೆ, ಜನಗಳಿಗೆ ಇಷ್ಟ ಆದ್ರೆ ಅವರೇ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ, ಅವರೇ ನಮ್ಮ ಚಾನಲ್ಗೆ ವಾಚಿಂಗ್ ಅವರ್ಸ್ ಕೂಡ ಕಂಪ್ಲೀಟ್ ಆಗುತ್ತೆ. ಸೊ ಇವ್ರು ಯಾರ ಹತ್ರನೋ ಹೋಗಿ ದುಡ್ಡು ಕೊಟ್ಟು ಅವರು ರಿಯಲ್ ಅಂತಾನೂ ಗೊತ್ತಿಲ್ಲ, ಫೇಕ್ ಅಂತಾನೂ ಗೊತ್ತಿಲ್ಲ. ಸೊ ನಾವ್ ಈ ತರ ಮೆಸೇಜ್, ನಮ್ಗೆ ಈ ತರ ಮೆಸೇಜ್ ಮಾಡಿದ ತಕ್ಷಣ, ನಾವು ರಿಪ್ಲೈ ಮಾಡಿದ ತಕ್ಷಣ ಇಷ್ಟು ಸಾವಿರ ಕೊಟ್ರೆ, ಮತ್ತೆ ಏನ್ ಹೇಳ್ತಾರೆ, ಲೈವ್ ಡೆಮೋ ಇರುತ್ತೆ, ಇಷ್ಟು ಸ್ಮಾಲ್ ಅಮೌಂಟಿಗೆ ಇಷ್ಟು ಮಾಡ್ಕೊಡ್ತೀವಿ ಅಂತ. ಅಷ್ಟು ಹಾಕ್ಬೋದು, 50, 60, 100 ಸಬ್ಸ್ಕ್ರೈಬರ್ಸ್ ಅವ್ರು ಹಾಕ್ಬೋದು. ಸೊ 1000 ಸಬ್ಸ್ಕ್ರೈಬರ್ಸ್ ಹಾಕ್ತಿರಂತ ಅವ್ರನ್ನ ಯಾವ ತರ ನೀವು ನಂಬುತ್ತೀರಾ? ಯೂಟ್ಯೂಬ್ ಅಲ್ಲಿ ತುಂಬಾ ಜನ ಮೋಸ ಹೋಗೋದು ಇದೇ ತರ. ಯಾಕೆ ಅಂತಂದ್ರೆ ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡ್ತಾರೆ, ಅಪ್ಲೋಡ್ ಮಾಡ್ತಾ ಇರ್ತಾರೆ. ಎಷ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ರು ಅವ್ರಿಗೆ ಸಬ್ಸ್ಕ್ರೈಬರ್ಸ್ ಬರ್ತಾ ಇರಲ್ಲ, ವ್ಯೂಸ್ ಬರ್ತಾ ಇರಲ್ಲ. ಸೊ ಅವ್ರಿಗೆ ಏನಾಗುತ್ತೆ, ಬೇಸತ್ತು ಹೋಗ್ಬಿಟ್ಟು ಹೋದ್ರೆ ಹೋಯ್ತು, 1,000ನ, 2,000ನ, 5,000ನ ಹೋದ್ರೆ ಹೋಯ್ತು, ಸೊ ನಾವು ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಈ ತರನು ತುಂಬಾ ಜನ ಮೋಸ ಹೋಗಿರುವಂತಹ ಚಾನ್ಸಸ್ಸು ಇದೆ. ಸೊ ನನಗಂತೂ ನಾನು ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ನನಗೆ ಕಮೆಂಟ್ ಬರುತ್ತೆ, ನಾನು ಡೈರೆಕ್ಟಾಗಿ ಹೇಳ್ತೀನಿ. ಸೊ ದಯವಿಟ್ಟು ಈ ಥರ ಎಲ್ಲ ನನಗೆ ಮೆಸೇಜ್ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ರಿಪ್ಲೈ ಮಾಡ್ಬಿಟ್ಟು ಅವ್ರ ನಂಬರ್ ಅದೇನೇ ಇರುತ್ತೆ ID ಅದನ್ನ ಬ್ಲಾಕ್ ಮಾಡಿ ಹೋಗ್ಬಿಡ್ತೀನಿ. ಸೊ ಈ ತರನು ಕೂಡ ಸ್ಕ್ಯಾಮ್ಗಳು ನಡೀತಾ ಇದೆ. ದುಡ್ಡು ಎಲ್ಲ ನಡೆಯೋದು ದುಡ್ಡುಗೋಸ್ಕರನೇ. ಸೊ ಈ ತರ ಸ್ಕ್ಯಾಮ್ಗಳಲ್ಲಿ ನೀವು ನಿಮ್ಮ ಚಾನಲ್, ನಿಮ್ಮ ಮನಿನ ಕಳ್ಕೊಳ್ಳೋದನ್ನ ಬಿಟ್ಟು, ಸೊ ರಿಯಲ್ ಆಗಿ ತುಂಬಾ ಒಂದೊಂದ್ಸಲ ತುಂಬಾ ದಿನ 6 months, 3 months, 6 months ಆದ್ರೂ ಸಬ್ಸ್ಕ್ರೈಬರ್ಸ್ ಬರಲ್ಲ, ಒಂದು ಎರಡು ಬರ್ತಾರೆ, ಹೋಗ್ತಾ ಇರ್ತಾರೆ. ಸೊ ಹಾಗಂತ ಹೇಳ್ಬಿಟ್ಟು ನೀವು ಅಲ್ಲಿಗೆ ಸ್ಟಾಪ್ ಮಾಡಕ್ ಹೋಗ್ಬೇಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಹಾಗೇನೆ ಡೈಲಿ ಒಂದೊಂದು ಶಾರ್ಟ್ ವಿಡಿಯೋಸ್ ಆಗಿರ್ಬೋದು, ಲಾಂಗ್ ವಿಡಿಯೋಸ್ ಆಗಿರ್ಬೋದು ಅಪ್ಲೋಡ್ ಮಾಡ್ತಾ ಇರಿ, ಒಳ್ಳೊಳ್ಳೆ ಕಂಟೆಂಟ್ಸ್ ಕೊಡ್ತಾ ಇರಿ. ಸೊ ಹಾಗೇನೆ ಸಬ್ಸ್ಕ್ರೈಬರ್ಸ್ ಬರಕ್ ಸ್ಟಾರ್ಟ್ ಮಾಡ್ತಾರೆ, ನಿಮ್ ಚಾನಲ್ ತುಂಬಾ ಜನ ಇಷ್ಟಪಡೋದಕ್ಕೂ ಸ್ಟಾರ್ಟ್ ಮಾಡ್ತಾರೆ. ಆದಷ್ಟು ಒಳ್ಳೆ ಕಂಟೆಂಟ್ಸ್ ಅನ್ನ ಮಾಡಿ, ಜನಗಳಿಗೆ ಕ್ಯೂರಿಯಾಸಿಟಿ ಇರುವಂತಹ ಕಂಟೆಂಟ್ಸ್ ಅನ್ನ ಮಾಡಿ, ರಿಯಲ್ ಆಗಿ ಸಬ್ಸ್ಕ್ರೈಬರ್ಸ್ ನ ಬರೋ ತರ ಮಾಡ್ಕೊಳ್ಳಿ. ಜನನೇ ನಿಮ್ಮ ಚಾನಲ್ನ ಇಷ್ಟಪಟ್ಟು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ತರ ಮಾಡ್ಕೊಳ್ಳಿ. ಈ ತರ ಫೇಕ್ ಸಬ್ಸ್ಕ್ರೈಬರ್ಸು, ಫೇಕ್ ಮನಿ ಮಾಡೋ ಅಂತ ಐಡಿಯಾ ಕೊಡೋ ಅಂತ ಎಲ್ಲರ ಕಾಂಟ್ಯಾಕ್ಟ್ ಅನ್ನು ಮರ್ತ್ಬಿಟ್ಬಿಡಿ. ಸೊ ಆ ತರ ನಿಮ್ಗೆ ಯಾರು ಅಪ್ರೋಚ್ ಮಾಡಿದ್ರು ಅಂತಂದ್ರೆ ಅವರಿಗೆ ಆ ನಂಬರ್ಗಳನ್ನ ಬ್ಲಾಕ್ ಮಾಡಿ. ಇಲ್ಲ ಅಂತಂದ್ರೆ ಸೈಬರ್ ಕ್ರೈಮ್ ಅಂತ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ಡೈರೆಕ್ಟ್ ಆಗಿ ಆನ್ಲೈನ್ ಅಲ್ಲಿ ನಿಮ್ಮ ಏರಿಯಾಗೆ ಸಂಬಂಧಪಟ್ಟಿರುವಂತಹ ಸೈಬರ್ ಕ್ರೈಮ್ ಅವ್ರದ್ದು ಫೋನ್ ನಂಬರ್, ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಅದನ್ನ ಸರ್ಚ್ ಮಾಡಿ ಅವ್ರ ಹತ್ರ ಕಂಪ್ಲೇಂಟ್ ಮಾಡಿ ನೋಡಿ, ಈ ನಂಬರ್ ಇಂದ ಈ ತರ ಬರ್ತಾ ಇದೆ, ಈ ತರ ಅಪ್ರೋಚ್ ಮಾಡ್ತಾ ಇದಾರೆ. ಇಲ್ಲ ಸಾಧ್ಯವಾದ್ರೆ ಅವ್ರ ಜೊತೆ, ಅವ್ರು ನಿಮ್ ಜೊತೆ ಚಾಟ್ ಮಾಡಿರೋಂಥ ಸ್ಕ್ರೀನ್ ಶಾಟ್ ಅದನ್ನೆಲ್ಲಾನು ತೆಗ್ದಿಟ್ಕೊಳ್ಳಿ. ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ. ಅದಕ್ಕೆ ನೀವು ಅಮೌಂಟ್ ಕೊಡ್ಬೇಕು ಅಂತ ಏನಿಲ್ಲ. ಸೊ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ. ಇವನ್ ಆನ್ಲೈನ್ ಅಲ್ಲಿ ಕೂಡ ನೀವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು. ಮೇಲ್ ಮುಖಾಂತರ ಕೂಡ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು. ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಳ್ತಾರೆ. ಸೊ ಅದಕ್ಕೆ ಬೇಕಾಗಿರುವಂತಹ ಸೂಟಬಲ್ ಆಕ್ಷನ್ ಕೂಡ ತಗೊಳ್ತಾರೆ. ನಿಮ್ಗೆ ಅಷ್ಟೆಲ್ಲ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಆ ತರ ನಂಬರ್ಸ್ ಆಗಿರ್ಬೋದು, ಆ ತರ ಐಡಿಗಳಾಗಿರ್ಬೋದು, ಎಲ್ಲಾನು ಬ್ಲಾಕ್ ಮಾಡ್ಬಿಟ್ಟು ಆರಾಮಾಗಿ ನಿಮ್ದೇನ್ ಕೆಲಸ ಮಾಡ್ತಾ ಇದ್ದೀರೋ ಅದನ್ನ ಮಾಡ್ಕೊಂಡು ಹೋಗಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಸೊ I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯೋಕೆ ಹೋಗ್ಬೇಡಿ. ಹಾಗೆ ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ. ಸೊ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. Thanks for watching. See in the next vlog. ಧನ್ಯವಾದ.